A I C C ಅಧ್ಯಕ್ಷರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನರೇಂದ್ರ ಮೋದಿಜಿಯವರಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ನರೇಂದ್ರ ಮೋದಿ ಒಂದು ಬೊಗಳೋದು ಅಂತೇಳಿ ಮಾತನಾಡಿದ್ದಾರೆ. ಅದನ್ನು ಹೇಳಲ್ಲ ಸಂಪೂರ್ಣವಾಗಿ. ನರೇಂದ್ರ ಮೋದಿಜಿಯವರಿಗೆ ಬೊಗಳೋದು ಅಂತೇಳಿ ಮಾತನಾಡಿದ್ದಾರೆ. ನೀವೊಬ್ಬ ಹಿರಿಯ ರಾಜಕಾರಣಿನ, ನೀನೊಬ್ಬ ಹಿರಿಯ ರಾಜಕಾರಣಿನ ಮಲ್ಲಿಕಾರ್ಜುನ ಖರ್ಗೆ, ಮಾನವೀಯತೆ, ಮನುಷ್ಯತ್ವ, ಸಂಸ್ಕೃತ, ದೇಶದ ಅದ್ಭುತ ಪ್ರಧಾನಿಗೆ ಹೇಗೆ ಮಾತಾಡಬೇಕು ಅನ್ನುವಂಥ ಅರಿವಿಲ್ಲದೆ ಇರುವಂಥ ನೀನು ಎ I C C ಅಧ್ಯಕ್ಷ. ಯಾವ ಮರ್ಯಾದೆ ಕೊಡ್ಬೇಕಪ್ಪ ನಿನಗೆ ಸ್ವಾಮಿ ಮಲ್ಲಿಕಾರ್ಜುನ ಖರ್ಗೆ? ಯಾವ ಮರ್ಯಾದೆ ಕೊಡ್ಬೇಕು ನಿನಗೆ? ಯಾವ ಸೀಮೆ ಮರ್ಯಾದೆ ಕೊಡ್ಬೇಕು ನಿನಗೆ? ಹ್ಮ್ ಮೋದಿಜಿ, ಪ್ರಧಾನಮಂತ್ರಿ ಮೋದಿಜಿ ಅವರಿಗೆ ನಿನಗೆ ಬೆಲೆ ಕಟ್ಟಕ್ಕೆ ಇದನ್ನು ಸಾರಿ ರೆಸ್ಪೆಕ್ಟ್ ಕೊಡೋಕ್ಕಾಗಲ್ಲ ಅಂದ್ರೆ ನಿನಗೆ ಯಾವ ಸೀಮೆ ರೆಸ್ಪೆಕ್ಟು ಮಲ್ಲಿಕಾರ್ಜುನ ಖರ್ಗೆ? ನಿನಗೆ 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 ಮಲ್ಲಿಕಾರ್ಜುನ ಖರ್ಗೆ ನಿನಗೆ ಇದು, ನಿನಗೆ ಯಾವ ಸೀಮೆ ರೆಸ್ಪೆಕ್ಟ್ ಕೊಡಬೇಕು? ಹ್ಮ್ ನಿನಗೆ ಯಾವ ಸೀಮೆ ರೆಸ್ಪೆಕ್ಟ್ ಕೊಡ್ಬೇಕಯ್ಯ ಸ್ವಾಮಿ? ನಿಜವಾಗ್ಲೂ ಬೊಗಳೋರು ಯಾರು? ನನಗೆ ತಡ ಮಾಡ್ಲಿಕ್ಕೆ ಟೈಮ್ ಇಲ್ಲ, ನಾನು ಜಲ್ದಿ ಹೇಳ್ಬಿಡ್ತೀನಿ ಏನಂತೇಳಿ. ನಿಜವಾಗ್ಲೂ ಬೊಗಳೋರು ಯಾರು? ನರೇಂದ್ರ ಮೋದಿಜಿಯವರು ನಾಗಪ್ಪ ಇದ್ದಂಗೆ. ನಾಗರಹಾವು ಹಾದಿಯಲ್ಲಿ ಹೋಗ್ಬೇಕಾದ್ರೆ, ನಾಗಪ್ಪ ಬೀದಿಯಲ್ಲಿ ಹೋಗ್ಬೇಕಾದ್ರೆ ಸಗಣಿ ಕೂತು ಬಾಜು ಕುಳ ಹೇಳ್ತಿತ್ತಂತ, ಬಾರ ಕಡಿಬಾರ ನಾಗ್ಯ ನನ್ನ ಕಡಿಬಾರೋ ನಾಗಪ್ಪ ಅಂತೇಳಿ. ಹೆಂಡೆ ಆಗ್ತದ, ಬಾಯಿ ಹೊಲಸಾಗ್ತದ ಅಂತೇಳಿ ನಾಗಪ್ಪ ಸುಮ್ಮ ಹೊಂಟಿದ್ದಂತ. ಬುಸ್ ಅಂತ ಹೆಡಿ ತೆಗೆದ ನಾಗಪ್ಪ ನಕ್ಕು ಹೋದಂತ. ಯಾಕಂದ್ರೆ ನೀ ಹೆಂಡೆ ಅಂತ ಹೊರಗೆ ಬಂದ್ರೆ ನೀನು ನಾನು ಬಿಡೋದಿಲ್ಲ, ಯಾಕೆ ಹೆಂಡೆ ಕೂತಿ ಹೊರಗೆ ಬಾ ಅಂತ ನಾಗಪ್ಪ ಕರೆದ. ಎಲ್ಲಿ ನನ್ನ ಕಚ್ಚಿ ಬಿಡ್ತದ ಅಂತ ಹೇಳಿ ಹೆಂಡ್ಯಾಗ ಮಾತಾಡಕ್ತಿತ್ತಂತ. ನಾಗಪ್ಪ ಸುಮ್ಮ ನಕ್ಕು ಹೋದ್ಮೇಲೆ ತನ್ನ ತಬ್ಬೆನ್ನ ತಟ್ಕೋತಿತ್ತಂತ. ಏ ಯಪ್ಪ ನನಗೆ ಅಂಜಿ ಹೋದ ನೋಡಿ ನಾಗಪ್ಪ ಅಂತೇಳಿ. ಹಂಗ ಹಿಂಗ ಮಲ್ಲಿಕಾರ್ಜುನ ಖರ್ಗೆ ತೆಗೆದ. ನರೇಂದ್ರ ಮೋದಿಜಿ ಅವರಿಗೆ ಬೊಗಳೋ ಏನೋ ಮಾತಾಡಿದ್ರು. ಅವ್ರ ಮುಂದೆ ಹೋಗಿ ಹಿಂಗೆ ನಿಂದ್ರೋದು, ಮೋದಿಜಿಯವ್ರ ಮುಂದೆ ಹೋದಾಗ ಮೋದಿಜಿಯವ್ರ ಮುಂದೆ ಹೋದಾಗ ಹಿಂಗೆ ನಿಲ್ಲೋದು. ಏನ್ರಿ ಐತಿಲ್ಲ ಅದಕ್ಕೆ ಮನುಷ್ಯತ್ವ? ಏನು ಏನು ಕಲಿಸ್ಲಿಕ್ಕೆ ಹೊಂಟಿದ್ರಿ ಹಿಂದೆ ಉಳಿದಂಥ ನಾಯಕರಿಗೆ, ಹಿಂದೆ ಉಳಿದಂಥ ರಾಜಕಾರಣಿಗಳಿಗೆ, ಇನ್ನು ಬರುವಂಥ ರಾಜಕಾರಣಿಗಳಿಗೆ, ಇರ್ತಕ್ಕಂಥ ಸಣ್ಣ ವಯಸ್ಸಿನ ರಾಜಕಾರಣಿಗಳಿಗೆ ಇದೇ ರೀತಿ ಕಳಿಸೋದು ಹೋಗಿದೆ. ಬೊಗಳೋದು ಬಿಗಳೋದು ಇದೆಲ್ಲ ಕಲಿಸ್ ಕಲಿಸ್ತಾ ಇದ್ರ ನೀವು ಹಿರಿಯ ರಾಜಕಾರಣಿ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ ಸಮಾವೇಶದಲ್ಲಿ ಏನು ಮಾತಾಡಿದ್ದೀರಿ ಅನ್ನುವಂಥ ಅರಿವಿದೆಯಾ ನಿಮಗೆ? ನೀವು ಅನ್ಕೊಂಡಿರ್ಬೇಕು ನಮಗೆ ಅಧಿಕಾರ ಇದೆ ರಾಜ್ಯದಲ್ಲಿ ಅಂತೇಳಿ. ಕಾಂಗ್ ನಿಮ್ಮ ಕಾಂಗ್ರೆಸ್ ಪಕ್ಷ ಮೂರು ರಾಜ್ಯದಲ್ಲಿ ಮಾತ್ರ ಅಧಿಕಾರ ನಡೆಸ್ತಿರೋದು. ನಾಲ್ಕನೇ ರಾಜ್ಯದಲ್ಲಿ ಎಲ್ಲಿ ಅಧಿಕಾರ ನಡೆಸ್ತಾ ಇದ್ದೀರಿ ನೀವು? ರಾಷ್ಟ್ರೀಯ ಪಕ್ಷ ನಿಮ್ಮದು ಮೂರು ಜಾಗದಲ್ಲಿ ಅಧಿಕಾರ ಮಾಡ್ತೀರಾ. ಮೂರು ಜಾಗದಲ್ಲಿ ಬಿಟ್ಟರೆ ಬೇರೆ ಯಾವುದಾದ್ರೂ ಅಧಿಕಾರ ಮಾಡ್ತಾ ಇದ್ದೀರಾ? ಎಲ್ಲಿ ಬಂದಿದೆ ಕಾಂಗ್ರೆಸ್ ಪಕ್ಷ? ನಿಮ್ಮಂಥ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದಕ್ಕೆ ಕಾಂಗ್ರೆಸ್ ಪಕ್ಷ, ನಿಜವಾಗಿಯೂ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಅತ್ಯಂತ ಶ್ರೇಷ್ಠವಾದದ್ದು. ಆದರೆ ಆ ಪಕ್ಷವನ್ನು ಹಳ್ಳ ಹಳ್ಳ ಹಿಡಿಸಿ ಅದ್ರಾಗ ಹತ್ತಿ ಬಿತ್ತಿರೋದು ಇಂಥ ಇಂಥ ನಾಯಕರೇ ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಂತವ್ರೆ. ಏನು ಮಾತಾಡಬೇಕು, ಏನು ಬಿಡಬೇಕು? ಯಾಕೆ ನಿಜವಾಗ್ಲೂ ಬೊಗಳೋರು ಯಾರು ಅಂತ ನಿಮಗೆ ಗೊತ್ತಾಗ. ನಿಮ್ಮ ಮಗ ಮಾತಾಡಿದ್ರಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂತ, ಹೋಗಿ ಕೇಳಿ, ಮಾಡಕ್ಕೆ ಕೇಳಿ ನೋಡೋಣ. ಅದು ಮಾಡಿ ತೋರಿಸ್ಬೇಕು ಅಂದ್ರೆ ಬೊಗಳದೇ ಇರೋ ಹಾಗೆ.
ನೀವು ಮಾತಾಡ್ತಿದ್ರಲ್ಲ ನರೇಂದ್ರ ಮೋದಿಜಿ ಅವರನ್ನ ಸೋಲಿಸಿ ರಾಘವೇಂದ್ರ, ಯಾರು ರಾಘವೇಂದ್ರ ಅಂತ ನೋಡಿ ಹೆಸರು ಮರ್ತಿದ್ರು ನೋಡಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿನ ಗದಿಗೆ ಮೇಲೆ ಕೂರಿಸ್ತೀವಿ ಅಂತ ಬೊಗಳಿದ್ಯಾರು? ನಿಮ್ಮದು ನೀವೇ ಕೇಳ್ಕೊಳ್ಳಿ ಮನಸ್ಸಾಕ್ಷಿಯಾಗಿ, ಬೊಗಳಿರೋರು ಯಾರು? ಹೇಳ್ತಿದ್ರಲ್ಲ ಮೊನ್ನೆ ಎಲೆಕ್ಷನ್ನಲ್ಲಿ ನರೇಂದ್ರ ಮೋದಿಜಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಿ ಆದ್ರಲ್ಲ, ಆ ಸಂದರ್ಭದಲ್ಲಿ ಹೇಳ್ತಿದ್ರಲ್ಲ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ. ಬೊಗಳಿದ್ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬೊಗಳಿದ್ಯಾರು? ಯಾರಪ್ಪ ಬೊಗಳಿದ್ದು? ಮಲ್ಲಿಕಾರ್ಜುನ್ ಖರ್ಗೆ ಯಾರಪ್ಪ ಬೊಗಳಿದ್ದು? ನರೇಂದ್ರ ಮೋದಿಜಿಯವರ? ಹುಚ್ಚಿರ ಹುಚ್ಚಿರ, ಕಾಂಗ್ರೆಸ್ ಪಕ್ಷದ ಹುಚ್ಚರ. ನಿಮ್ಮಂಥವ್ರಿಗೆ ಏನು ಹೇಳ್ಬೇಕಪ್ಪ? ಹಿರಿಯ ರಾಜಕಾರಣಿಯಂತೆ, ಎ I C C ಅಧ್ಯಕ್ಷನಂತೆ, ಮಾನವೀಯತೆ, ಮನುಷ್ಯತ್ವತೆ, ಕಾನೂನಿನ ನಡತೆ, ಸನ್ನಡತೆ ಇವ್ಯಾವು ಗೊತ್ತಿಲ್ಲ. ಸುಮ್ಮನೆ ಮಾತಾಡೋದಂದ್ರೆ ಮಾತಾಡೋದು, ಬೊಬ್ಬೆ ಹಾಕೋದು, ತಾವು ಮಾಡೋದನ್ನೆಲ್ಲ ಮೋದಿಜಿಯವ್ರ ಮೇಲೆ ಹಾಕೋದು. ನೀವು ಕೇಳ್ಬೋದು, ಯಾಕಪ್ಪ ಮೋದಿಜಿಯವ್ರಿಗೆ ಮಾತಾಡಿದಾರೆ ಅವ್ರು, ನಿನಗೆ ಮಾತಾಡಿದ್ರು, ನೀನು ಯಾಕೆ ಇಷ್ಟು ಸಿಟ್ಟು? ದೇಶ ಕಂಡ ಅದ್ಭುತ ನಾಯಕರೇ ನರೇಂದ್ರ ಮೋದಿಜಿಯವರು. ಅವರಿಗೆ ಬೇರೆ ರೀತಿ ಮಾತಾಡಲಿ, ಅಭಿವೃದ್ಧಿ ಕೇಳಲಿ, ಇನ್ನೊಂದು ಕೇಳಲಿ, ಮತ್ತೊಂದು ಕೇಳಲಿ, ಅವ್ರು ಮಾಡಿರೋ ಕೆಲಸದ ಬಗ್ಗೆ ವ್ಯಂಗ್ಯ ಮಾಡಲಿ, ಬೇಡನ್ನಲ್ಲ ಯಾರು. ಆದರೆ ಒಬ್ಬ ದೇಶದ ನಾಯಕನಿಗೆ, ರಾಷ್ಟ್ರೀಯ ನಾಯಕನಿಗೆ, ಪ್ರಭಾವತಿ ಇರುವಂಥ ನಾಯಕನಿಗೆ ಬೊಗಳೋದು ಅಂತ ಹೇಳಿ ಉಚ್ಚಾರ ಮಾಡ್ತಾರಲ್ಲ, ಬೊಗಳೋನು ಅಂತ ಕರೀತಾರಲ್ಲ, ಬೊಗಳೋನು ಯಾರು ಅಂತ ರಿಪೀಟ್ ಹೇಳ್ತಾ ಇದ್ದೀನಿ ಅಷ್ಟೇ ನಾನು, ಬೇರೆ ಏನಲ್ಲ. ನಿಜವಾಗ್ಲೂ ಬೊಗಳೋನು ಯಾರು ಅಂತ ಹೇಳ್ತಾ ಇರೋದು, ನಿಜವಾಗ್ಲೂ ಬೊಗಳೋರು ಯಾರು ಅಂತ ಹೇಳ್ತಾ ಇರೋದು ಈ ಉದ್ದೇಶ ನಂದು. ನಿಜವಾಗ್ಲೂ ಬೊಗಳೋರು ಯಾರು ನೀವೇ ಯೋಚನೆ ಮಾಡಿ ಹೇಳ್ತೀನಿ. ನರೇಂದ್ರ ಮೋದಿಜಿಯವರು ಬಂದರು. ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಮೇಲ್ಪಟ್ಟು ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಇವರು ಬೊಗಳೋರಲ್ಲ ಅಂತ ಅರ್ಥ. ಎರಡ್ ಸಾವಿರದ ಹದಿನಾಲ್ಕರಿಂದಲೂ ನಾವು ಪ್ರಧಾನಿ ಆಗ್ತೀನಿ, ನಮ್ಮ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾನೆ, ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತ ಬೊಗಳ್ತಾ ಇರೋರು ಯಾರು? ಕಾಂಗ್ರೆಸ್ನವರು. ಏ ಯಾ ಮತ್ತೆ ಬೊಗಳ್ತಿರೋರು ಯಾರು? ಬೊಗಳೋರು ಯಾರು? ಕೈಲೇ ಆಗದಿರೋರೆಲ್ಲ ಮೈಯೆಲ್ಲ ಅಣ್ಣನ ತಣ್ಣನೆ ಅಂತ ಪರ್ಚ್ಕೊಳ್ತಿದ್ರಂತೆ. ಆ ಪರ್ಚ್ಕೊಳ್ಳೋದು ಪರ್ಚ್ಕೊಳ್ಳೋರು ಯಾರು? ಸಾರಿ, ಪರ್ಚ್ಕೊಳ್ಳೋರು ಇವ್ರು. ಪರ್ಚ್ಕೊಳ್ಳೋರು ಯಾರು? ಇವರೇ. ಬರ್ಕೊಳ್ಳೋರು ಯಾರು? ಇವರೇ. ಇವರೇ ಎಲ್ಲ ಇವರೇ. ಹುಚ್ಚರ ಹುಚ್ಚರ ಹುಚ್ಚರ. ಮೈಯೆಲ್ಲ ಪರ್ಚ್ಕೊಳ್ಳೋದು, ಮೈಯೆಲ್ಲ ಕೆರ್ಕೊಳ್ಳೋದು, ಮೈಯೆಲ್ಲ ಬರ್ಕೊಳ್ಳೋದು, ಮರ್ಕೊಳ್ಳೋದು, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ಮಾಡೋದು ನೀವು, ನರೇಂದ್ರ ಮೋದಿಜಿಯವರಲ್ಲ. ಅವ್ರ ಅಧಿಕಾರದಲ್ಲೇ ಇದ್ದಾರೆ, ಕೇಂದ್ರದಲ್ಲೂ ಅಧಿಕಾರದಲ್ಲೇ ಬಂದಿದ್ದಾರೆ. ಅದಾಗದೇನೆ ಸುಮ್ಮನೆ ಮೈಯೆಲ್ಲ ಪರ್ಚ್ಕೊಳ್ಳಿ ಪರ್ಚ್ಕೊಂಡು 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 ಕಿರ್ಚ್ಕೊಂಡು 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 ಬಗಳೋದು ಅದು ಇದು ಅಂತ ಸಮಾವೇಶಗಳನ್ನ ಮಾಡಿಕೊಂಡು ನಾಲ್ಕು ದಿನಕ್ಕೊಂದು ಸಮಾವೇಶ ಮಾಡಿಕೊಂಡು ರಾಜ್ಯದ ಜನತೆ ಬಗ್ಗೆ ಅಭಿವೃದ್ಧಿಯನ್ನು ಮಾಡದೆ ತಲೆ ಕೆಡಿಸ್ಕೊಳ್ಳದೆ ಹತ್ತು ಐದಾರು ಗ್ಯಾರಂಟಿ ಕೊಟ್ಟು ಅದ್ರಾಗ ಒಂದೊಂದು ಗ್ಯಾರಂಟಿ ಅವನವನ ಹ್ಞೂ ಅವು ಆರು ತಿಂಗಳಿಗೊಂದು ಮೂರು ತಿಂಗಳಿಗೊಂದು ಯಾವಾಗ ಏನೋ ಮಾಡಿ ಇಂಥದ್ದೆಲ್ಲ ಮಾಡ್ತಿರೋರು ನೀವಪ್ಪ ಸ್ವಾಮಿ.
ಮಲ್ಲಿಕಾರ್ಜುನ್ ಖರ್ಗೆ ನಿಯಮಪ್ಪ ಅವರಲ್ಲ, ನರೇಂದ್ರ ಮೋದಿಜಿ ಅವರಲ್ಲ. ಅದನ್ನು ತಿಳ್ಕೊಳ್ಳಿ. ಅದೇ ಹೇಳಿದ್ನಲ್ಲ, ನಾಗಪ್ಪ ತನ್ನ ದಾರಿ ಹಿಡಿದು ಹೋಗ್ಬೇಕಾದ್ರೆ ಹೆಂಡ್ಯಾಕು ತುಳ ನೀವೆಲ್ಲ, ನಿಮಗೆ ಹೇಳ್ತಾ ಇರೋದು, ನೀವೆಲ್ಲ ಹೆಂಡ್ಯಾಕು ತುಳ ನೀವು. ಮೋದಿಜಿಯವರು ನಾಗಪ್ಪ, ನೀವು ಕಾಂಗ್ರೆಸ್ನಲ್ಲಿ ಏನಿದ್ರಲ್ಲ ನೀವೆಲ್ಲ ಹೆಂಡ್ಯಾಕು ತುಳ ಆಗ್ತೀರಿ, ನೀವು ಹೆಂಡ್ಯಾಕು ತುಳ ಹೇಳ್ತಿತ್ತಂತ ನಾನು ನೋಡ ಹೆಂಗಂತೇಳಿ. ಹಂಗೆ ಮಾತಾಡೋದು ಬಿಡ್ರಿ, ಹಿರಿಯರಿದ್ದೀರಿ, ನಿಮಗೂ ಒಂದು ಒಳ್ಳೆ ಗೌರವ ಇದೆ, ಅದನ್ನ ಗೌರವ ಇಟ್ಕೊಂಡು ಹೋಗ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ. ಸುಮ್ಮನೆ ಬಾಯಿಗೆ ಬಂದಂತೆ ಮಾತಾಡಿ ಬಾಯಿಗೆ ಬಂದಂತೆ ಮಾತಾಡಿಸ್ಕೊಳ್ಬೇಡಿ, ಅರ್ಥ ಆಯ್ತಾ? ಸೊ ಇರಲಿ, ಒಳ್ಳೆ ನಡತೆ ಇರಲಿ, ಒಳ್ಳೆ ಗುಣ ಇರಲಿ, ಒಳ್ಳೆ ಸ್ವಭಾವ ಇರಲಿ, ಕಾನೂನಿಗೆ ಮರ್ಯಾದೆ ಕೊಡೋದನ್ನು ಕಲ್ಕೊಳ್ಳಿ ನರೇಂದ್ರ ಮೋದಿಜಿಯವರೇ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನವನ್ನು, ಆ ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಹಿಂದ್ಗಡೆ ಇರೋರು ಇದ್ದಾರೆ ಶ್ರಮಪಟ್ಟು ಸಂವಿಧಾನವನ್ನು ಬರೀಲಿಕ್ಕೆ, ಆ ಅವರಿಗೆ ಎಲ್ರಿಗೂ ಕೂಡ ಒಂದು ಗೌರವವನ್ನು ಕೊಡ್ತಕ್ಕಂಥದ್ದು ಮಾಡಿ, ಮತ್ತು ನಮ್ಮ ದೇಶದ ಕಾನೂನಿಗೆ ಗೌರವ ಕೊಡಿ, ಅದನ್ನು ಮಾಡಿ. ಕಾನೂನು ಹದ್ದು ಮೀರಿ ಮಾತಾಡೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ದೇಶದ ಪ್ರಧಾನಿಗೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋದಾಗಿರಲಿ, ಅದು ನಿಮ್ಮಲ್ಲಿರುತ್ತೆ, ನೀವು ಮಾತಾಡ್ತಿರ್ತೀರಿ, ಬಟ್ ಅದನ್ನು ಮಾತಾಡೋದು ಬಿಡಿ, ಓಕೆನಾ? Thank you. ಮತ್ತೆ ಮುಂದಿನ ಭೇಟಿ ಆಗ್ತೀನಿ. ನಿಜವಾಗ್ಲೂ ಬೊಗಳೋರು ಯಾರು ಅಂತ ತಿಳಿಸಿದ್ದೀನಿ, ನಿಮಗೂ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಬೊಗಳೋರೆಲ್ಲ ಇವರೇ, ಹೇಳೋರೇ ಬೊಗಳೋರು, ಬೊಗಳೋರೇ ಹೇಳೋದು. ಆದರೆ ಕೆಲಸ ಮಾಡೋರು, ಅಧಿಕಾರ ಗಿಟ್ಟಿಸ್ಕೊಳ್ಳೋರು ಯಾವತ್ತೂ ಬೊಗಳಲ್ಲ, ಅರ್ಥ ಆಯ್ತಾ? ಸೊ ಇದು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.